Good morning, welcome back to my YouTube channel. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ಇದು ಆಲೂ ಪರಾಟ, ಅಂದರೆ ಆಲೂಗಡ್ಡೆ ಪರಾಟ ಮಾಡ್ತಾಯಿದ್ದೇನೆ. ಅದು ಹೇಗೆ ಮಾಡೋದಂದರೆ, ಮೊದಲಿಗೆ 3 ಬಟಾಟೆ ಅಂದರೆ ಆಲೂಗಡ್ಡೆಯನ್ನು ಕುಕ್ಕರಲ್ಲಿ ಬೇಯಿಸಿಟ್ಕೊಳ್ಬೇಕು. ಬೇಯಿಸಿಟ್ಕೊಂಡಿದ್ದೇನೆ. ಆಮೇಲೆ ಈಗ ಹಿಟ್ಟು, ಗೋಧಿ ಹಿಟ್ಟನ್ನು ನೀರಲ್ಲಿ ಹಾಕಿ ಕಲಸಿಟ್ಟಿದ್ದೇನೆ, ತೋರಿಸ್ತೇನೆ. ಚಪಾತಿ ಹಿಟ್ಟಿನ ಥರ ಕಲಸಿಟ್ಕೊಳ್ಬೇಕು. ಈಗ ಆಲೂಗಡ್ಡೆ ಬೆಂದಿದೆ ಅಂತ ಹೇಳಿ ನೋಡ್ತೇನೆ. ಮಕ್ಕಳಿಗೆ ಆಲೂ ಪರೋಟ ಅಂದರೆ ತುಂಬ ಇಷ್ಟ. ಹಾಗೆ ಅದೇ ಇವತ್ತು ಬ್ರೇಕ್ಫಾಸ್ಟ್. ಆಮೇಲೆ ಅವರ ಟಿಫಿನ್ ಬಾಕ್ಸಿಗೂ ಅದೇ ಹಾಕಿ ಕಳಿಸುವ ಅಂತಿದ್ದೇನೆ. ಈಗ ಆಲೂ ಪರೋಟ ಮಾಡೋದು ಹೇಗೆ ಅಂತೇಳಿ ನೋಡೋಣ. ನಾನಿಲ್ಲಿ 3 ಆಲೂ ತಗೊಂಡು ಸಿಪ್ಪೆ ಸಮೇತ ಬೇಯಿಸಲಿಕ್ಕೆ ಇಟ್ಟಿದ್ದೆ. ಈಗ ಇದು ಆಲ್ರೆಡಿ ಬೆಂದಾಗಿದೆ. ಈಗ ಇದು ಸಿಪ್ಪೆ ಬಿಟ್ಟು ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಅರಶಿನ ಹುಡಿ, ಆಮೇಲೆ ಸ್ವಲ್ಪ ಮೆಣಸಿನ ಹುಡಿ. ಹಾಗೆ ಇದಕ್ಕೆ ಬೇಕಾದರೆ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ರೀತಿಯಲ್ಲಿ ಕಟ್ ಮಾಡಿದ ನೀರುಳ್ಳಿ, ಹಸಿಮೆಣಸೆಲ್ಲ ಹಾಕ್ಕೊಳ್ಬೋದು. ಆಪ್ಷನಲ್ಲಿ ಹಾಕಬೇಕು ಅಂತ ಹೇಳಿ ಅದೇನಿಲ್ಲ. ಈಗ ಇದಕ್ಕೆ ಮೆಣಸಿನ ಹುಡಿ, ಅರಿಶಿನ ಹುಡಿ ಹಾಕಿದೆ. ಇನ್ನು ಸ್ವಲ್ಪ ಇದು ಯಾವುದು ಗೊತ್ತಾ, ಚಿಕನ್ ಮಸಾಲ ಒಂಚೂರು ಹಾಕ್ಕೊಳ್ತೇನೆ. ಸ್ವಲ್ಪ ಚಿಕನ್ ಮಸಾಲ. ಓಕೆ, ಇದಿಷ್ಟನ್ನು ನಾನು ಮಿಕ್ಸ್ ಮಾಡ್ಕೊಳ್ತೇನೆ. ಒಬ್ಬೊಬ್ಬರು ಒಂದೊಂದು ರೀತಿ ಆಲೂ ಪರೋಟ ಮಾಡ್ತಾರೆ, ನಾನು ಮಾಡೋದು ಈ ರೀತಿ. ಇಲ್ಲಿ ನಾನು ಮಿಕ್ಸ್ ಮಾಡಿದ ಆಲೂಗೆ ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿ ಕಲಸಿಟ್ಕೊಂಡಿದ್ದೇನೆ. ಇನ್ನು ಆಲೂ ಪರೋಟ ಮಾಡೋದು ಹೇಗೆ ಅಂತೇಳಿ ತೋರಿಸ್ತೇನೆ. ಇದು ಆಲೂ ಪರೋಟ ಮಾಡಲಿಕ್ಕೆ ಇದು ಯೂಶ್ವಲಿ ನಾವು ಚಪಾತಿ ಮಾಡುವಾಗ ಸ್ವಲ್ಪ ಚಿಕ್ಕ ಉಂಡೆ ತಗೊಳ್ಳೋದು. ಆಲೂ ಪರೋಟಕ್ಕೆ ದೊಡ್ಡ ದೊಡ್ಡ ಉಂಡೆ ತಗೊಳ್ಬೇಕು. ಯಾಕಂದರೆ ಒಳಗಿನ ಆ ಆಲೂಗಡ್ಡೆ ಮಿಕ್ಸ್ ಮಸಾಲ ಇದರೊಳಗೆ ಇಟ್ಟು ಲಟ್ಟಿಸಲಿಕ್ಕೆ ಇರೋದು. ಸೊ ಆದ ಕಾರಣ ಉಂಡೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ತಗೊಳ್ಬೇಕು. ಮತ್ತು ಆಲೂ ಪರೋಟ ಸ್ವಲ್ಪ ದಪ್ಪ ದಪ್ಪಾಗಿ ಇರ್ತದೆ. ಈ ರೀತಿ ಆಫ್ ಮಾಡಿ ಹೀಗೆ ಇದಕ್ಕೆ ಮುಳುಗಿಸಿ ಆಮೇಲೆ ಲಟ್ಟಿಸಬೇಕು. ಇಲ್ಲಿ ಒಂದು ಕೈ ಇದು ಒಳ್ಳೆ ಲಟ್ಟಿಸಿ ಇಟ್ಕೊಂಡಿದ್ದೇನೆ ನೋಡಿ. ಇದು ಒಳ್ಳೆ ದಪ್ಪ ಸಹ ಉಂಟು ನೋಡಿ, ಇಷ್ಟು ದಪ್ಪ, ಒಳ್ಳೆ ದಪ್ಪ ಸಹ ಇದೆ. ಈಗ ಇದಕ್ಕೆ ಆಲೂದು ಸ್ವಲ್ಪ ಉಂಡೆ ಮಾಡಿ ಈ ರೀತಿ ಇಟ್ಕೊಳ್ಬೇಕು ನಡುವಲ್ಲಿ. ಆಮೇಲೆ ಇದನ್ನು ಈ ರೀತಿ ಕವರ್ ಮಾಡ್ಕೊಳ್ಳಿ. ಎಲ್ಲ ಕಡೆ ಅದು ಹೊರಗೆ ಹೋಗದಂತೆ ಎಲ್ಲ ಕಡೆ ಇದು ಮಾಡಬೇಕು. ಆಮೇಲೆ ಈ ರೀತಿ ಹಿಟ್ಟಿಗೆ ಮುಳುಗಿಸಿ ಲಟ್ಟಿಸಬೇಕು. ಒಂದು ಕೈಯಲ್ಲಿ ತೋರಿಸ್ತಾ ಇದ್ದೆ. ಒಳ್ಳೆ ಒತ್ತುಬಾರದು ಜಾಸ್ತಿ, ಲೈಟಲ್ಲಿ ಒತ್ತುತ್ತಾ ಹೋಗಬೇಕು. ನಿಧಾನಕ್ಕೆ ಲಟ್ಟಿಸ್ಕೊಳ್ಬೇಕು.
ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಳ್ಬೇಕು ಆ್ಯಕ್ಚುಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಳ್ಬೋದು. ಒಳ್ಳೆ ಅಗಲಾಗಿ ದೊಡ್ಡದಾಗಿ ಬಂದಿದೆ, ಸ್ವಲ್ಪ ಶೇಪೆಲ್ಲ ಹೋಗಿದೆ. ನೋಡಿ, ಈಗ ತೋರಿಸ್ತೇನೆ ಹೇಗೆ ಮಾಡಿ. ನೋಡಿ, ಈ ರೀತಿ ಮಾಡಿಕೊಂಡೆ. ಅದು ಹೊರಗೆ ಬರಬಾರ್ದು. ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪ ಹಾಲು ಇದೆ, ಹೊರಗೆ ಬರದ ಹಾಗೆ ಲಟ್ಟಿಸ್ಕೊಳ್ಬೇಕು. ಅದಕ್ಕೆ ದಪ್ಪ ಹಿಟ್ಟು ಮಾಡಿಕೊಳ್ಳೋದು, ಈ ರೀತಿ ದೊಡ್ಡ ದೊಡ್ಡ ಉಂಡೆ ಮಾಡಿಕೊಳ್ಳೋದು ಅದಕ್ಕೆ. ಈಗ ನೆಕ್ಸ್ಟ್ ಇನ್ನೊಂದು ಮಾಡ್ತೇನೆ, ಆಮೇಲೆ ಕಾಯಿಸಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಹಾಗೆ ನಾನು ಎರಡು ಮಾಡಿಕೊಂಡೆ ಆಲೂ ಪರೋಟ. ಈಗ ಇದನ್ನು ಕಾಯಿಸಬೇಕು. ಕೆಲವೊಮ್ಮೆ ಶೇಪಲ್ಲಿ ಇಲ್ಲ ಇದು, ಆದರೆ ಕೆಲವರಿಗೆ ಶೇಪ್ ಒಳ್ಳೆ ಚೆನ್ನಾಗಿ ಎಕ್ಸ್ಪರ್ಟ್ ಆದ ನಾರ್ತ್ ಇಂಡಿಯನ್ಸ್ ಒಳ್ಳೆ ಶೇಪ್ ಮಾಡ್ತಾರೆ. ಒಂದು ಹೀಗೆ ಹೀಗೆ ಇದನ್ನು ಕಾಯಿಸ್ಕೊಳ್ಳು ಇಟ್ಕೊಂಡೆ. ಈಗ ಒಂದೊಂದು ಚಪಾತಿ ಇದರ ಮೇಲೆ ಹಾಕು, ಆಲೂ ಪರೋಟ ಅಂತ ಹೇಳ್ತಾರೆ. ಇದು ಕಾದಿದೆ, ಕಾವಲಿ ಹಾಕ್ತೇನೆ. ಎಲ್ಲ ಸ್ವಲ್ಪ ತುಪ್ಪ ಹಾಕುವ ಸುತ್ತಲೂ. ಇದು ಭಾಗ ಕಾದಿದೆ, ತಿರುಗಿಸಿ ನೋಡಿ. ಇಷ್ಟು ಬೇಗ ಇಷ್ಟು ಸ್ವಲ್ಪ ಸ್ವಲ್ಪ ಒಳ್ಳೆ ಬೇಯಿದೆ. ಆಲೂಗಡ್ಡೆ ಆಲ್ರೆಡಿ ಬೆಂದಾಗಿದೆ. ಚಪಾತಿ ಇದು ಗೋಧಿ ಹಿಟ್ಟು ಬೇಯಿದೆ, ಸ್ವಲ್ಪ ಬೇಯಬೇಕು. ಈ ಭಾಗಕ್ಕೆ ಸ್ವಲ್ಪ ತುಪ್ಪ ಹಾಕು. ಎರಡು ಭಾಗ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಬೇಕು, ಯಾಕಂದರೆ ಆಲ್ರೆಡಿ ದಪ್ಪ ಹಿಟ್ಟು, ಹಾಗೆ ಬೇಗ ಬೇಯಿಸ್ಕೊಳ್ಬೇಕು. ಈ ರೀತಿ ಮನೆ ಮಕ್ಕಳಿಗೆಲ್ಲ ಮಾಡಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈಗ ಒಂದೊಂದಾಗಿ ಬೇಗ ಬೇಗ ಇದು ಆಲೂ ಪರೋಟ ಮಾಡ್ಕೊಳ್ತೇನೆ, ಆಮೇಲೆ ಕಾಣುವ. ಇದರ ಜೊತೆಗೆ ಏನು, ಆಲೂ ಪರೋಟದ ಜೊತೆಗೆ ಏನು ಸೇರಿಸಿ ತಿನ್ನೋದು ಅಂತೇಳಿ ಈಗ ಮಾಡಿ ತೋರಿಸ್ತೇನೆ. ಫಸ್ಟ್ ಆಲೂ ಪರೋಟ ಕಂಪ್ಲೀಟ್ ಮಾಡ್ತೇನೆ. ಇದು ಆಲೂ ಪರೋಟ ಮಾಡುವಾಗ ಕಾಯಿಸ್ಕೊಳ್ಳುವಾಗ ಆಗಾಗ ಇದು ಒಂದೊಂದು ಆದಾಗೆ ಈ ತವನ್ನು ಉಜ್ಜಿಕೊಳ್ತಾ ಹೋಗಬೇಕು. ಯಾಕಂದರೆ ಇದು ಇದರಲ್ಲಿ ಪುಡಿ ಉಂಟಲ್ಲ, ಅದೆಲ್ಲ ಕರಂಚಿರ್ತದೆ. ಹಾಗೆ ಅದು ಮತ್ತೆ ನೆಕ್ಸ್ಟ್ ಬರುವ ಚಪಾತಿಯನ್ನು ಕಹಿ ಮಾಡ್ತದೆ. ಹಾಗೆ ಪ್ರತಿ ಸಲ ಉಜ್ಜಿಕೊಂಡು ಒಂದೊಂದನ್ನು ಕಾಯಿಸ್ಕೊಳ್ಬೇಕು. ಇಷ್ಟು ಮಾಡಿ ಆಯಿತು, ಇನ್ನು 3 ಬಾಕಿ ಉಂಟು. 3 ಇದು ಮಾಡಿದರೆ ಮುಗೀತು. ಆಲೂ ಪರೋಟದ ಜೊತೆಗೆ ಸೇರಿಸಿ ತಿನ್ನಲಿಕ್ಕೆ ಏನು ಮಾಡೋದು? ಈಗ ಚಪಾತಿ ಮಾಡಿದರೆ ಬಾಜಿ, ಆ ರೀತಿ ಈಗ ಆಲೂ ಪರೋಟ ಮಾಡಿದರೆ ಅದಕ್ಕೆ ಏನು ಮಾಡೋದು, ಜೊತೆಗೆ ಸೇರಿಸಿ ತಿನ್ನೋದನ್ನು ತೋರಿಸ್ತೇನೆ. ಅದಕ್ಕೆ ಮೊಸರು ಬೇಕು. ಮೊಸರು ತಗೊಂಡೆ. ಇದಕ್ಕೆ ಏನೇನು ಹಾಕಬೇಕು ಅಂತ ಹೇಳ್ತೇನೆ. ಇದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು, ಜೀರಿಗೆ, ಸ್ವಲ್ಪ ಮೆಣಸಿನ ಹುಡಿ, ಸ್ವಲ್ಪ ಒಳ್ಳೆ ಮೆಣಸಿನ ಹುಡಿ, ಈಗ ಇವಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ ಇವೆಲ್ಲ. ನೋಡಿ, ಒಂದು ಆಲೂ ಪರೋಟ ಇಟ್ಕೊಂಡು ಮೊಸರು. ಈಗ ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ತಿನ್ನಲಿಕ್ಕೆ ಟೇಸ್ಟ್. ಬಿಸಿ ಉಂಟು. ಸ್ಕೂಲಿಗೆ ಹೊತ್ತಾಗಿದೆ, ನಾನು ಕೂತ್ಕೊಂಡು ಹಾಕಿದ್ದ ಪರೋಟವನ್ನು ತಿಂತಾ ಇದ್ದೇನೆ.